ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ.ಸುರೇಶ್ ರವರ ಪರವಾಗಿ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಬೊಮ್ಮಸಂದ್ರ ಗ್ರಾಮದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಮೆರವಣಿಗೆ ನಡೆಸಿ ನಂತರ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇನ್ನು ಮತಯಾಚನೆಯಲ್ಲಿ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೊಮ್ಮಸಂದ್ರ ಲಿಂಗಣ್ಣ, ಕಾಂಗ್ರೆಸ್ ಮುಖಂಡರಾದ ಬಿ.ಕೆ.ಶ್ರೀನಿವಾಸ್, ಶ್ರೀಧರ್, ಬೊಮ್ಮಸಂದ್ರ ಮಣಿ, ಪುಷ್ಪಗಿರಿ ಮಂಜು, ಸತ್ಯಪ್ಪ, ನಾರಾಯಣಪ್ಪ, ಸುರೇಶ್, ನಾಗೇಶ್, ಲಾರ್ಕ್ ಮಂಜು, ಶಂಭು, ಸೋಮು, ಪ್ರಕಾಶ್, ಗುರುಪ್ರಸಾದ್, ಶಿವರಾಜ್ ರೆಡ್ಡಿ, ದೇವು, ಶಿವು ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ.
ಕಾಂಗ್ರೆಸ್, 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 ಕಾಂಗ್ರೆಸ್,
ಕಾಂಗ್ರೆಸ್,
ಕಾಂಗ್ರೆಸ್,
ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್,
ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್,
ಕಾಂಗ್ರೆಸ್,
ಕಾಂಗ್ರೆಸ್, ಕಾಂಗ್ರೆಸ್,
ಕಾಂಗ್ರೆಸ್, ಕಾಂಗ್ರೆಸ್,
ಕಾಂಗ್ರೆಸ್.
ಕಾಂಗ್ರೆಸ್ ಪಾರ್ಟಿಗೆ.
ಕಾಂಗ್ರೆಸ್.
ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್.
ಪದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಸುರೇಶ್ಗೆ.
ಗೆಲ್ತಾರೆ ಗೆಲ್ತಾರೆ, ಸುರೇಶ್ ಗೆಲ್ತಾರೆ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಗೆಲ್ತಾರಪ್ಪ ಗೆಲ್ತಾರೆ, ಸುರೇಶ್ ಅಣ್ಣ ಗೆಲ್ತಾರೆ. ಗೆಲ್ತಾರಪ್ಪ ಗೆಲ್ತಾರೆ, ಸುರೇಶ್ ಅಣ್ಣ ಗೆಲ್ತಾರೆ. ಗೆಲ್ತಾರಪ್ಪ ಗೆಲ್ತಾರೆ.
Vote for
Congress. Vote for Congress. Congress, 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 Congress. Vote for.
Vote for Congress!
बोलो भारत माता की जय! भारत माता की! भारत माता की! भारत माता की!
ಇವತ್ತು ಬೊಮ್ಮಸಂದ್ರ ಗ್ರಾಮದಲ್ಲಿ ನಾವು ಒಂದು ಈ ಚುನಾವಣೆ ಅಂಗವಾಗಿ ಮನೆ ಮನೆ ಪ್ರಚಾರ ಹಮ್ಮಿಕೊಂಡಿದ್ವಿ. ಇವತ್ತು ಈ ಒಂದು ಮನೆ ಮನೆ ಪ್ರಚಾರ ಸಂದರ್ಭದಲ್ಲಿ ನಮ್ಮ ಬೊಮ್ಮಸಂದ್ರ ಗ್ರಾಮದಲ್ಲಿ ಪ್ರತಿಯೊಬ್ಬರು ಮನೆಗೆ ಒಬ್ಬೊಬ್ಬರು ಹಾಗೆ ಈ ಒಂದು ಈ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ಅವರು ಅವರ ಒಂದು ಸ್ವಪ್ರೀತಿಯಿಂದ, ಕಾಂಗ್ರೆಸ್ ಪಕ್ಷದ ಮೇಲಿನ ಪ್ರೀತಿಯಿಂದ ಈ ಬಾರಿ ನಾವು ಡಿ.ಕೆ. ಸುರೇಶ್ ಅವರಿಗೆ ಓಟ್ ಹಾಕಬೇಕು, ಅವರಿಗೆ ಮತ ಕೊಡಬೇಕು, ಅವ್ರನ್ನ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಅವರು ತೀರ್ಮಾನ ಮಾಡಿ ಮನೆಗೆ ಒಬ್ಬೊಬ್ಬರು ಬಂದು ಸುಮಾರು ಇಲ್ಲಿ ಒಂದು 2000 ಜನ ಇಲ್ಲಿ ಇದ್ದರು. ಈಗ ತಾವು ಕಂಡ ಹಾಗೆ ಒಂದು 2000 ಜನ ಇಲ್ಲಿ ಈ ಒಂದು ಮತದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನೆ ಮನೆ ಹೋಗಿ ಪ್ರಚಾರ ಕೈಗೊಂಡಿದ್ದೀವಿ. ಸೊ ನಿಜಕ್ಕೂ ಇದೆಲ್ಲ ನೋಡ್ತಾ ಇದ್ರೆ ನಮಗೆ ಏನಪ್ಪ ಈ ಕಾಂಗ್ರೆಸ್ ಪಕ್ಷ ದಿನೇ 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 ಹೀಗೆ ಸಂಘಟನೆ ಬೆಳೀತಾ ಇದೆ ಅಂತ ನಮಗೆಲ್ಲ ಇನ್ನೂ ಹುಮ್ಮಸ್ಸು ಹೆಚ್ಚುತ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಾನು ಮತದಾರ ಬಂಧುಗಳಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಒಂದು ಲೋಕಸಭಾ ಚುನಾವಣೆ ಏನಿದೆ, ಎಲ್ಲ 26ನೇ ತಾರೀಕು ಮತದಾನ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುರೇಶ್ ಅವರನ್ನ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಬೇಕು. ಯಾಕಪ್ಪ ಗೆಲ್ಲಿಸ್ಬೇಕು ಅಂತಂದರೆ, ಅವರು ಒಬ್ಬ ಸಂಸದರಾಗಿ ಚುನಾಯಿತ ಆದಮೇಲೆ ಅವರು ಸಂಸದರಾಗಿ ಕೆಲಸ ಮಾಡ್ತಾ ಇಲ್ಲ. ಅವರು ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರ ರೀತಿ ಅವರು ಪ್ರತಿಯೊಂದು ಹಳ್ಳಿಗೆ ಹೋಗಿ ಅವರು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸೋದಾಗಲಿ, ಆ ಕೆಲಸ ಕಾರ್ಯ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದಾಗಲಿ, ಸೊ ಈ ರೀತಿ ಅವರು ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ, ಎಷ್ಟು ಹಳ್ಳಿಗಳೇನಿದ್ದಾವೆ, ಎಲ್ಲ ಹಳ್ಳಿಗಳ ಹೆಸರು ಗೊತ್ತಿದೆ ಅವರಿಗೆ. ಮತ್ತು ಅಷ್ಟೂ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಹೆಸರುಗಳನ್ನ ಅವರು ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಇಷ್ಟೂ ಲೋಕಸಭಾ ಕ್ಷೇತ್ರದಾದ್ಯಂತ ಯಾವ್ಯಾವ ಜಾತಿ, ಜನಾಂಗ, ಯಾರು ಎಲ್ಲ ಕಂಡ್ಕೊಂಡಿದ್ದಾರೆ ಅವರು. ಸೊ ಇಂಥ ವ್ಯಕ್ತಿಗೆ ನಾವು ಮತ ನೀಡಿ ಅವ್ರನ್ನ ಲೋಕಸಭೆಗೆ ಆರಿಸಿ ಕಳಿಸ್ಬೇಕು. ಯಾಕೆಂದರೆ ಈ ಥರದವ್ರು ರಾಜಕಾರಣದಲ್ಲಿ ಇರಬೇಕು. ಯಾಕೆಂದರೆ ಈ ಥರದವ್ರು ರಾಜಕಾರಣದಲ್ಲಿದ್ದರೆ ಎಲ್ಲ ಗ್ರಾಮಗಳು ಅಭಿವೃದ್ಧಿ ಆಗ್ತವೆ. ಮತ್ತು ಏನು ಕೇಂದ್ರ ಸರ್ಕಾರದ ಅನುದಾನಗಳೇನಿದ್ದಾವೆ, ರಾಜ್ಯ ಸರ್ಕಾರದ ಅನುದಾನಗಳೇನಿದ್ದಾವೆ, ಸೊ ಇದನ್ನೆಲ್ಲ ಅವರು ಅವರ ಅನುದಾನಗಳಲ್ಲಿ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಹೆಚ್ಚು ಹೆಚ್ಚು ಅವರು ಜನಪರ ಕೆಲಸಗಳನ್ನು ಮಾಡೋದಕ್ಕೆ ನಾವು ಒಂದು ಅನುವು ಮಾಡಿಕೊಟ್ಟಂಗೆ ಆಗ್ತದೆ. ಯಾಕೆ ಅಂತಂದರೆ ಈಗ ನಾವು ಎಲ್ಲ ಕಂಡಿರ್ಬೋದು, ಈಗ BJP ನಮಗೆ ನೇರ ಸ್ಪರ್ಧೆ, ನೇರ ಹಣಾಹಣಿ ಇದೆ. ಈಗ ನಮ್ಮ BJP ಹುರಿಯಾಳು ಆದಂಥ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಯಾಕೆ ಅಂತಂದರೆ ಅವರು ವೃತ್ತಿಯಲ್ಲಿ ಡಾಕ್ಟರ್ ಇದ್ದಾರೆ. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಅವ್ರನ್ನ ತೊಡಗಿಸ್ಕೊಂಡು ಆ ಕ್ಷೇತ್ರದಲ್ಲಿ ಅವ್ರು ಮಾಡಲಿ ಅವರು. ಯಾಕೆ ರಾಜಕೀಯ ನಮ್ಮ ಡಿ.ಕೆ. ಸುರೇಶ್ ಅವರಿಗೆ ಇಂಥವ್ರಿಗೆ ರಾಜಕೀಯದಲ್ಲಿ ಇರಬೇಕು. ಯಾಕೆ ಅಂತಂದರೆ ಇವತ್ತು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಜನಸಾಮಾನ್ಯರಿಗೆ, ಪ್ರತಿಯೊಬ್ಬ ಮತದಾರರಿಗೆ ಸಿಗುವಂಥ ಒಬ್ಬ ವ್ಯಕ್ತಿ. ಸೊ ಇಂಥ ವ್ಯಕ್ತಿನ ನಾವು ಆರಿಸಿ ಕಳಿಸ್ಬೇಕು ಅಂತ ಎಲ್ಲ ನಾನು ಮತದಾರರ ಬಂಧುಗಳಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
26ನೇ ತಾರೀಕಿನ ಲೋಕಸಭಾ ಎಲೆಕ್ಷನ್ ನಡೀತಾ ಅದರಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಸುರೇಶ್ ಅಣ್ಣವರು ನಿಂತ್ಕೊಂಡಿದ್ದಾರೆ. ಅವ್ರು ಯಾಕೆ ಈ ಸರಿ ಗೆಲ್ಲಬೇಕು ಅಂದರೆ ಒಂದು ಕಾರಣಗಳಿದೆ. 20 ವರ್ಷಗಳ ಹಿಂದ್ಗಡೆ ಕೇಶವಮೂರ್ತಿ ಪೀಡಿದ್ದಾಗ ಇಡೀ ನಮ್ಮ ತಾಲೂಕಲ್ಲಿ ಒಂದೇ ಒಂದು ಟಾರ್ ಡಾಂಬರೀಕರಣ ರಸ್ತೆ ಇರಲಿಲ್ಲ. ಅವರು ಬಂದು 750 ಕೋಟಿ ನಮ್ಮ ಒಂದು ತಾಲೂಕಿಗೆ ಅವರು ಶ್ರಮ ಬಿದ್ದು ಕೆಲಸಗಳು ಮಾಡಿದ್ದಾರೆ. ಎರಡನೇದು, ನಮ್ಮ ಆನೇಕಲ್ ತಾಲೂಕಿಗೆ 438 ಕೋಟಿ ಕಾವೇರಿ ನೀರಿಗೆ ಬಿಡುಗಡೆಗೆ ಅನುಮೋದನೆ ಪಡೆದಿದ್ದಾರೆ. ಅದರಲ್ಲೂ ನಮ್ಮ ಬೊಮ್ಮಸಂದ್ರಕ್ಕೆ 132 ಕೋಟಿ, ಚಂದಾಪುರ 214 ಕೋಟಿ, 242 ಕೋಟಿ ಆನೇಕಲ್ಗೆ. ಸೊ ಅವರು ಒಂದು ಮಾತು ಕೊಟ್ಟಿದ್ದಾರೆ, ಒಂದು ವರ್ಷದಲ್ಲಿ ಎಲ್ಲರಿಗೂ ನೀರು ಕೊಡ್ತೀವಿ ಅಂತ. ನಿಜವಾಗ್ಲೂ ನುಡಿದಂತೆ ನಡೀತಾರೆ ಅವರು. ಖಂಡಿತವಾಗ್ಲೂ 2 ಲಕ್ಷ ಅಂತರದಿಂದ ಸುರೇಶಣ್ಣ ಗೆಲ್ತಾರೆ.
ನಮ್ಮ ಡಿ.ಕೆ. ಸುರೇಶಣ್ಣವರು 1 ಲಕ್ಷದಿಂದ 2 ಲಕ್ಷ ಮತಗಳಿಂದ ಗೆಲ್ಲೇ ಗೆಲ್ತಾರೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ತುಂಬ ಜನ ಸಹಕರಿಸ್ತಾ ಇದ್ದಾರೆ. ನಮ್ಮ ಜೊತೆದಲ್ಲಿ ತುಂಬ ಜನ ಕಾರ್ಯಕರ್ತರಿದ್ದಾರೆ. ಈ ಸತಿ ನಮ್ಮ ಸುರೇಶ್ ಅಣ್ಣನ ಗೆಲ್ಸೇ ಗೆಲ್ತೀವಿ, 100% ಗೆಲ್ಸೇ ಗೆಲ್ಲಿಸ್ತೀವಿ.